Hey guys, welcome back to my channel. ಇವತ್ತು ನಾನು ಬಂದಿರೋದು ಮೀಶೋದಿಂದ ಪರ್ಚೇಸ್ ಮಾಡಿರುವ ತುಂಬ ಬ್ಯೂಟಿಫುಲ್ ಆಗಿರುವ 3 ಪೀಸ್ ಕುರ್ತಿ ಸೆಟ್ನೊಂದಿಗೆ. ಇದು ಬಂದು ತುಂಬ ಬ್ಯೂಟಿಫುಲ್ ಆಗಿದೆ ಹಾಗೂ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಸೊ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಹಾಗೂ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನು ಓಪನ್ ಮಾಡ್ತಾ ಇರುವ ಈ ಡ್ರೆಸ್ ಬಂದು Pink ಕಲರ್ನಲ್ಲಿ ಬಂದಿದೆ. ತುಂಬ ಒಳ್ಳೆಯ ಕಲರ್ನಲ್ಲಿ ಬಂದಿದೆ ಹಾಗೂ ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆರ್ಡರ್ ಮಾಡಿದ್ದೆ ಹೇಗೆ ಬರುತ್ತೆ ಅಂತ. ಈಗ ಇದನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ನೋಡ್ಬೋದು ಗೈಸ್, ಒಳ್ಳೆಯ ಕಲರ್ನಲ್ಲಿ ಬಂದಿದೆ. ತುಂಬ ಒಳ್ಳೆಯ Pink ಕಲರ್ನಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ. ಪಿಕ್ಚರ್ನಲ್ಲಿ ಹೇಗೆ ತೋರಿಸಿದ್ರು ಅದೇ ಥರನೇ ಬಂದಿದೆ. ಇದರ ಮೆಟೀರಿಯಲ್ ಬಂದು ಕಾಟನ್ ಸಿಲ್ಕ್ ಮೆಟೀರಿಯಲಲ್ಲಿ ಬಂದಿದೆ. ಬಾಟಮ್ ವಿಯರ್ ಫ್ಯಾಬ್ರಿಕ್ ಬಂದು ಡ್ಯುಪಿಯೋನ್ ಸಿಲ್ಕ್ ಮೆಟೀರಿಯಲಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ. ಪ್ಯಾಂಟ್ನ ಟೈಪ್ ಬಂದು ಪ್ಲಾಜೋ ಟೈಪ್ನಲ್ಲಿ ಬಂದಿದೆ. ಇದು ನನಗೆ ಪ್ಲಾಜೋ ಟೈಪ್ ಇರಲಿಲ್ಲ, ಸ್ಟ್ರೈಟ್ ಫಿಟ್ ಇರುತ್ತೆ ಅಲ್ಲ, ಅದೇ ಥರನೇ ಇತ್ತು. ಶಾಲ್ ನೋಡ್ಬೋದು ಗೈಸ್, ತುಂಬ ಚೆನ್ನಾಗಿದೆ. ಡಬಲ್ ಕಲರ್ನಲ್ಲಿ ಬಂದಿದೆ. ಬೇಬಿ Pink ಹಾಗೂ ಟಾಪ್ನ ಕಲರ್ ಬಂದಿರುವ ಡಾರ್ಕ್ ಪಿಂಕ್ನಲ್ಲಿ ಬಂದಿದೆ. ಕಲರ್ ಕಾಂಬಿನೇಷನಲ್ಲಿ ಶಾಲ್ ಬಂದಿದೆ, ತುಂಬ ಚೆನ್ನಾಗಿದೆ. ಈ ಡ್ರೆಸ್ನಲ್ಲಿ ಆ ಶಾಲ್ ವೇರ್ ಮಾಡುವಾಗನೇ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸೋದು. ಈಗ ಈ ಟಾಪನ್ನು ಫುಲ್ ನಾನು ಓಪನ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ಡ್ರೆಸ್ನ ಮೆಟೀರಿಯಲ್ ಬಂದು ತುಂಬ ಚೆನ್ನಾಗಿದೆ ಗೈಸ್, ಒಳ್ಳೆ ಮೆಟೀರಿಯಲಲ್ಲಿ ಬಂದಿದೆ. ತುಂಬ ಒಳ್ಳೆಯ ಮೆಟೀರಿಯಲಲ್ಲಿ ಬಂದಿದೆ, ಕಾಟನ್ ಸಿಲ್ಕ್ ಮೆಟೀರಿಯಲಲ್ಲಿ. ಇದರ ಸ್ಲೀವ್ಸ್ನಲ್ಲಿ ನೋಡ್ಬೋದು ಬೀಡ್ಸ್ ವರ್ಕ್ ಇದೆ. ನೆಕ್ನಲ್ಲಿ ಬಂದಿರುವ ಒಂದು ಲೈನಲ್ಲಿ ಬಂದಿರುವ ಬೀಡ್ಸ್ ವರ್ಕ್ ಇದೆಯಲ್ಲ, ಅದೇ ಬಂದು ಸ್ಲೀವ್ಸ್ನಲ್ಲಿಯೂ ಕೂಡ ಇದೆ. ತುಂಬ ಸಿಂಪಲ್ ಆಗಿ ತುಂಬ ಚೆನ್ನಾಗಿ ಬಂದಿದೆ. ಸೊ ನಾನು ಇಷ್ಟುವರೆಗೆ ತೋರಿಸಿರುವ ಕುರ್ತಿ ಸೆಟ್ಗಳಲ್ಲಿ ಟಾಪ್ನಲ್ಲಿ ಏನು ಲೈನಿಂಗ್ ಇರಲಿಲ್ಲ, ಬಟ್ ಈ ಟಾಪ್ನಲ್ಲಿ ನೋಡ್ಬೋದು ಲೈನಿಂಗ್ ಇದೆ. ತುಂಬ ಚೆನ್ನಾಗಿ ಒಳ್ಳೆಯ ಕ್ವಾಲಿಟಿಯಲ್ಲಿ ಹಾಗೂ ಲೈನಿಂಗ್ ಎಲ್ಲ ಆಗಿ ತುಂಬ ಚೆನ್ನಾಗಿ ಬಂದಿದೆ. ಈ ಡ್ರೆಸ್ಸಿಗಂತೂ ಗೈಸ್ ಒಳ್ಳೆ ಸ್ಟಾರ್ ರೇಟಿಂಗ್ ಸಿಕ್ಕಿದೆ. ಇದಕ್ಕೆ 4.2 ಸ್ಟಾರ್ ರೇಟಿಂಗ್ ಸಿಕ್ಕಿದೆ ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ನೋಡ್ಬೋದು 5 ಸ್ಟಾರ್ ರೇಟಿಂಗ್ ಸಿಕ್ಕಿದೆ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಇದರಲ್ಲಿ 2237 ರೇಟಿಂಗ್ ಸಿಕ್ಕಿದೆ ಹಾಗೂ 886 ರಿವ್ಯೂ ಕೂಡ ನೀಡಿದ್ದಾರೆ. ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿರುವ ಡ್ರೆಸ್ ಇದು. ಕಡಿಮೆ ರೇಟ್ನಲ್ಲಿ ತುಂಬ ಒಳ್ಳೆಯ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡಬಹುದಾದ ಡ್ರೆಸ್ ಇದು. ಬ್ಯಾಕ್ ಸೈಡ್ ನೋಡ್ಬೋದು ಹೀಗೆ ಸಿಂಪಲ್ ಆಗಿದೆ. ಇದರ ಸ್ಲೀವ್ಸ್ ಬಂದು 3/4 ಸ್ಲೀವ್ಸ್ನಲ್ಲಿಯೂ ಕೂಡ ಬಂದಿದೆ. ಇದರಲ್ಲಿ S, M, L, XL, XXL, XXXL ವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ಸೊ ನಾನು ಇದರಲ್ಲಿ ಎಸ್ ಸೈಜನ್ನು ಪರ್ಚೇಸ್ ಮಾಡಿದ್ದೇನೆ. ನೆಕ್ಸ್ಟ್ ಇದರ ಬಾಟಮ್ ವೇರ್ ಹೇಗೆ ಬಂದಿದೆ ಅಂತ ನೋಡೋಣ. ನಾನು ಇದನ್ನು ಪರ್ಚೇಸ್ ಮಾಡುವಾಗ ಇದರಲ್ಲಿ ಪ್ಲಾಜೋ ಅಂತ ಇತ್ತು, ಬಟ್ ಇದು ಬಂದಿರುವಾಗ ಹಾಗೂ ನಾನು ವಿಯರ್ ಮಾಡಿದಾಗ ಇದು ಸ್ಟ್ರೈಟ್ ಫಿಟ್ ಥರ ಇತ್ತು. ತುಂಬ ಚೆನ್ನಾಗಿದೆ, ಸ್ಟ್ರೈಟ್ ಫಿಟ್ ಆಗಿಯೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ಪ್ಯಾಂಟ್ ಬಂದು ತುಂಬ ಸಿಂಪಲ್ ಆಗಿ ಬಂದಿದೆ. ಟಾಪ್ನ ಅದೇ ಕಲರ್ನಲ್ಲಿ ತುಂಬ ಸಿಂಪಲ್ ಆಗಿ ಬಂದಿದೆ. ಹಾಗೂ ಇದರ ಫ್ಯಾಬ್ರಿಕ್ ಬಂದು ಡ್ಯುಪಿಯೋನ್ ಸಿಲ್ಕ್ ಮೆಟೀರಿಯಲಲ್ಲಿ ಬಂದಿದೆ. ಕುರ್ತದ ಫ್ಯಾಬ್ರಿಕ್ ಬಂದು ಕಾಟನ್ ಸಿಲ್ಕ್ನಲ್ಲಿ ಬಂದಿದೆ. ಸೊ ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆಯ ಮೆಟೀರಿಯಲಲ್ಲಿ ಬಂದಿದೆ. ಹಾಗೂ ಕುರ್ತಾ ಹಾಗೂ ಪ್ಯಾಂಟ್ ಕೂಡ ತುಂಬ ಸಿಂಪಲ್ ಆಗಿರೋದ್ರಿಂದ ಶಾಲ್ ತುಂಬ ಗ್ರ್ಯಾಂಡ್ ಆಗಿರೋ ಥರ ಇದೆ. ಡಬಲ್ ಕಲರ್ನಲ್ಲಿ ಬಂದು ಸೈಡ್ನಲ್ಲಿ ಗೋಲ್ಡನ್ ಕಲರಲ್ಲಿ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ. ನಾನು ಇದರಲ್ಲಿ ಪಾಕೆಟ್ ಇದೆಯಾ ಅಂತ ಪ್ಯಾಂಟ್ನಲ್ಲಿ ನೋಡಿದ್ದು, ಇಲ್ಲ, ಇದರಲ್ಲಿ ಪಾಕೆಟ್ ಇಲ್ಲ. ನೆಕ್ಸ್ಟ್ ಇದರ ಶಾಲ್ ಹೇಗೆ ಬಂದಿದೆ ಅಂತ ತೋರಿಸ್ತೇನೆ. ಇದರ ಶಾಲ್ ನೋಡ್ಬೋದು ಗೈಸ್, ತುಂಬ ಚೆನ್ನಾಗಿ ಬಂದಿದೆ. ಡಬಲ್ ಕಲರ್ನಲ್ಲಿ ಬಂದಿದೆ. ಬೇಬಿ Pink ಹಾಗೂ ಡಾರ್ಕ್ ಪಿಂಕ್ನಲ್ಲಿ ಬಂದಿರುವ ಡಬಲ್ ಕಲರ್ ಇದು. ಸೊ ತುಂಬ ಚೆನ್ನಾಗಿ ಬಂದಿದೆ. ಇದರ ಸೈಡ್ನಲ್ಲಿ ಬಂದಿರುವ ಬಾರ್ಡರ್ ನೋಡ್ಬೋದು, ಗೋಲ್ಡನ್ ಕಲರ್ನಲ್ಲಿ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಟಾಪ್ ಹಾಗೂ ಪ್ಯಾಂಟ್ ಸಿಂಪಲ್ ಆಗಿರೋದ್ರಿಂದ, ಶಾಲ್ ಹೀಗೆ ಗ್ರ್ಯಾಂಡ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವಿಯರ್ ಮಾಡಿದಾಗ ನೋಡ್ಬೋದು ಗೈಸ್, ಹೀಗಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ವಿಯರ್ ಮಾಡುವಾಗ ಐರನ್ ಎಲ್ಲ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ತುಂಬ ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿಯೂ ಕೂಡ ಬಂದಿದೆ. ಸೊ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ತುಂಬ ಕಡಿಮೆ ಅಂದರೆ ತುಂಬ ಕಡಿಮೆ ರೇಟ್ನಲ್ಲಿ, ಒಳ್ಳೆಯ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ರೇಟ್ ಬರೀ 450 ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ 495 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ನೋಡ್ಬೋದು ಗೈಸ್, ತುಂಬ ಒಳ್ಳೆಯ ಕಡಿಮೆ ರೇಟ್ನಲ್ಲಿ ತುಂಬ ಒಳ್ಳೆಯ ಡ್ರೆಸ್ ಸಿಗ್ತಾ ಇದೆ. ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಡ್ರೆಸ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ಡ್ರೆಸ್ ಕೂಡ ನಾನು ಪರ್ಚೇಸ್ ಮಾಡಿರೋದು 3 ಪೀಸ್ ಸೆಟ್ಟನ್ನು. ಹೇಗೆ ಬಂದಿದೆ ಅಂತ ನೋಡೋಣ. ಇದು ಬಂದು ನೋಡ್ಬೋದು, ಇದರ ಕಲರ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಲೈಟ್ ಕಲರ್ನಲ್ಲಿ ಬಂದಿದೆ. ಇದರ ಕಲರ್ ನೋಡ್ಬೋದು, Aqua blue ಕಲರ್ನಲ್ಲಿ ಲೈಟ್ ಕಲರ್ನಲ್ಲಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಇದರ ಫ್ಯಾಬ್ರಿಕ್ ಬಂದು ರಯಾನ್ ಸ್ಲಬ್ ಫ್ಯಾಬ್ರಿಕ್ನಲ್ಲಿ ಬಂದಿದೆ. ಲಾಸ್ಟ್ ಟೈಮ್ ನಾನು ತೋರಿಸಿದ ಡ್ರೆಸ್ ಉಂಟಲ್ಲ, ಅದೇ ಫ್ಯಾಬ್ರಿಕ್ನಲ್ಲಿ ಬಂದಿರೋದು. ಸೊ ಲಾಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದ್ದೆ, ಅದರಲ್ಲಿ ರಯಾನ್ ಸ್ಲಬ್ ಮೆಟೀರಿಯಲ್ನ 2-3 ಡ್ರೆಸ್ ಇತ್ತು. ಸೊ ಇದು ಕೂಡ ರಯಾನ್ ಸ್ಲಬ್ ಮೆಟೀರಿಯಲಲ್ಲಿಯೇ ಬಂದಿದೆ. ಬಾಟಮ್ ವೇರ್ ಕೂಡ ರಯಾನ್ ಸ್ಲಬ್ ಮೆಟೀರಿಯಲಲ್ಲಿಯೇ ಬಂದಿದೆ. ಪ್ಯಾಂಟ್ ಹಾಗೂ ಕುರ್ತಿ ಸೆಟ್ ಎರಡೂ ಕೂಡ ಒಂದೇ ಮೆಟೀರಿಯಲಲ್ಲಿ ಬಂದಿದೆ. ಇದರಲ್ಲಿ ಶಾಲ್ ಕೂಡ ಅವೈಲೇಬಲ್ ಆಗಿದೆ. ಇದು ಬಂದು ಶಾಲ್ ಇದು. ಇದನ್ನು ಓಪನ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ಈ ಕುರ್ತಿ ಸೆಟ್ಟನ್ನು ನಮಗೆ ಪಾರ್ಟಿ ವೇರ್ಗೆ ಹಾಗೂ ಔಟಿಂಗ್ಗೆ ಅಥವಾ ಮದುವೆ ಫಂಕ್ಷನೆಲ್ಲ ಇದ್ದರೆ ಇದನ್ನು ಸಿಂಪಲ್ ಆಗಿ ನಮಗೆ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು. ತುಂಬ ಗ್ರ್ಯಾಂಡ್ ಲುಕ್ ನೀಡ್ತಾ ಇದೆ, ತುಂಬ ಚೆನ್ನಾಗಿದೆ ಸಿಂಪಲ್ ಆಗಿ. ಇದನ್ನು ನಾನು ಫುಲ್ಲಾಗಿ ತೋರಿಸ್ತೇನೆ. ಇದು ಬಂದಿದ್ದು ಪ್ಯಾಂಟ್, ಇದು ತುಂಬ ಚೆನ್ನಾಗಿ ಬಂದಿದೆ. ಟಾಪ್ ಹಾಗೂ ಪ್ಯಾಂಟ್ ಒಂದೇ ಮೆಟೀರಿಯಲಲ್ಲಿ ಬಂದಿದೆ, ರಯಾನ್ ಸ್ಲಬ್ ಮೆಟೀರಿಯಲಲ್ಲಿ. ಇದರ ಆರ್ನಮೆಂಟೇಷನ್ ಟೈಪ್ ಬಂದು ಎಂಬ್ರಾಯ್ಡರಿ ಟೈಪ್ನಲ್ಲಿ ಬಂದಿದೆ. ಈ ಟಾಪ್ನ ನೆಕ್ ಡಿಸೈನ್ ಬಂದು ರೌಂಡ್ ನೆಕ್ನಲ್ಲಿ ಬಂದಿದೆ ಹಾಗೂ ಟಾಪ್ನ ಲೆಂತ್ ಬಂದು ಕಾಫ್ ಲೆಂತ್ವರೆಗೆ ಇದೆ. ಇದನ್ನು ಪಾರ್ಟಿ ವೇರ್ಗೆಲ್ಲ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೂ ಸ್ಲೀವ್ಸ್ ನೋಡ್ಬೋದು, 3/4 ಸ್ಲೀವ್ಸ್ನಲ್ಲಿ ಬಂದಿದೆ. ಡಿಸೈನಲ್ಲಿ ಬಂದಿರುವ ಬಾರ್ಡರ್ನಲ್ಲಿ ಗೋಲ್ಡ್ ಕಲರ್ ಥರ ಒಂದು ಬಾರ್ಡರ್ ಇದೆ, ಲೇಸ್ ವರ್ಕ್ ಇದೆ. ಅದೇ ಲೇಸ್ ವರ್ಕೆ ಇಲ್ಲಿ ಸ್ಲೀವ್ಸ್ನಲ್ಲಿಯೂ ಕೂಡ ಸಣ್ಣದಾದ ಒಂದು ಬಾರ್ಡರ್ ಬಂದಿದೆ. ತುಂಬ ಸಿಂಪಲ್ ಆಗಿದೆ. ಟಾಪ್ನ ಲೆಂತ್ನಲ್ಲಿ ನೋಡ್ಬೋದು, ತುಂಬ ಸಿಂಪಲ್ ಆಗಿರುವ ಹೀಗೆ ಇದೆ, ತುಂಬ ಚೆನ್ನಾಗಿದೆ. ಕಾಫ್ ಲೆಂತ್ವರೆಗೆ ಇದೆ. ಈ ಡ್ರೆಸ್ಸಿಗೆ ಬಂದು, ಈ ಕುರ್ತಿ ಸೆಟ್ಟಿಗೆ ಬಂದು 4 ಸ್ಟಾರ್ ರೇಟಿಂಗ್ ಸಿಕ್ಕಿದೆ ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ 5 ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಕುರ್ತಿಯ ಬ್ಯಾಕ್ ಸೈಡ್ ನೋಡ್ಬೋದು, ಹೀಗೆ ಸಿಂಪಲ್ ಆಗಿದೆ.
ತುಂಬ ಚೆನ್ನಾಗಿ ಬಂದಿದೆ. ಇದರ ಪ್ಯಾಂಟ್ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ಇದರ ಪ್ಯಾಂಟ್ ಕೂಡ ಇದರ ಮೆಟೀರಿಯಲಲ್ಲಿಯೇ ಬಂದಿದೆ, ಕಲರ್ನಲ್ಲಿ ಬಂದಿದೆ. ತುಂಬ ಸಿಂಪಲ್ ಆಗಿದೆ. ಪ್ಯಾಂಟ್ ಕೂಡ ತುಂಬ ಸಿಂಪಲ್ ಆಗಿ ಬಂದಿದೆ. ಪ್ಯಾಂಟನ್ನು ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಇದರ ಎಲಾಸ್ಟಿಕ್ ಕೂಡ ತುಂಬ ಚೆನ್ನಾಗಿದೆ. ಪ್ಯಾಂಟ್ ಬಂದು ಸ್ಟ್ರೈಟ್ ಫಿಟ್ ಥರ ಇದೆ, ಆದರೆ ತುಂಬ ಸ್ಟ್ರೈಟ್ ಫಿಟ್ ಏನಲ್ಲ, ಸ್ವಲ್ಪ ಪ್ಲಾಜೋ ಥರನೂ ಕೂಡ ಇದೆ. ತುಂಬ ಒಳ್ಳೆ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು. ಈಗ ಈ ಡ್ರೆಸ್ಸಿನ ರೇಟ್ ಬಂದು ನಾನು ಪರ್ಚೇಸ್ ಮಾಡುವಾಗ ಇದ್ದ ರೇಟ್ಗಿಂತಲೂ ತುಂಬ ಕಡಿಮೆಯಾಗಿದೆ. ಅದರಿಂದ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಬೇಗ ಪರ್ಚೇಸ್ ಮಾಡ್ಬೋದು, ರೇಟ್ ಕಡಿಮೆ ಇರುವಾಗ. ಈ ಡ್ರೆಸ್ಸನ್ನು ನಾನು ಪರ್ಚೇಸ್ ಮಾಡುವಾಗ ಇದಕ್ಕೆ 420 ರೂಪಾಯಿ ಇತ್ತು. ಈಗ ಇದಕ್ಕೆ ಬರೀ 346 ರೂಪಾಯಿ ಆಗಿದೆ. ಇದು ಬೇಗ ಇದನ್ನು ಪರ್ಚೇಸ್ ಮಾಡುವಾಗ ನಿಮಗೂ ಕೂಡ ಇದನ್ನು ಕಡಿಮೆ ಬೆಲೆಯಲ್ಲಿ ಪರ್ಚೇಸ್ ಮಾಡ್ಬೋದು. 346 ರೂಪಾಯಿಗೆ ಪರ್ಚೇಸ್ ಮಾಡಬೇಕಾಗಿದ್ದರೆ ಆನ್ಲೈನ್ ಪೇಮೆಂಟಲ್ಲೇ ಪರ್ಚೇಸ್ ಮಾಡಬೇಕು, ಇಲ್ಲದಿದ್ದರೆ 400 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲೂ ಕೂಡ ಸಿಗ್ತಾ ಇದೆ. ಆದ್ದರಿಂದ ನೋಡ್ಬೋದು ಗೈಸ್, ಇಷ್ಟು ಕಡಿಮೆ ರೇಟ್ನಲ್ಲಿ ಆನ್ಲೈನ್ ಪೇಮೆಂಟಲ್ಲಿ ಸಿಗ್ತಾ ಇದೆ ಅಂತ ನೀವೇ ಗೆಸ್ ಮಾಡ್ಬೋದು. ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ನೋಡ್ಬೋದು ಗೈಸ್, ವಿಯರ್ ಮಾಡಿದರೆ ಹೀಗಿರುತ್ತೆ. ತುಂಬ ಚೆನ್ನಾಗಿ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು. ವಿಯರ್ ಮಾಡುವ ಮುಂಚೆ ಐರನ್ ಎಲ್ಲ ಮಾಡಿ ಹಾಕಿದರೆ ಇನ್ನೂ ನೀಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ. ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿ ಇರ್ತೇನೆ. ಇದರ ರೇಟ್ ನೋಡ್ಬೋದು ಗೈಸ್, ಬರೀ 346 ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ 402 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ನೆಕ್ಸ್ಟ್ ಡ್ರೆಸ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ಡ್ರೆಸ್ ಬಂದು ಇದಂತೂ ಗೈಸ್ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಪಿಕ್ಚರ್ನಲ್ಲಿ ಹೇಗೆ ತೋರಿಸಿದ್ರು ಅದೇ ಥರನೇ ಬಂದಿದೆ ಹಾಗೂ ಒಳ್ಳೆ ಕ್ವಾಲಿಟಿಯಲ್ಲಿ ಹಾಗೂ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇದಂತೂ ಗೈಸ್ ಇವತ್ತಿನ ವಿಡಿಯೋದಲ್ಲಿ ನನಗೆ ಫೇವ್ರೇಟ್ ಆಗಿರುವ ಡ್ರೆಸ್ ಇದು, ತುಂಬ ಚೆನ್ನಾಗಿ ಬಂದಿದೆ. ಇದರ ಕಲರ್ ನೋಡ್ಬೋದು, ಒಳ್ಳೆಯ ಬ್ಲೂ ಕಲರ್ನಲ್ಲಿ ಬಂದಿದೆ. ಬ್ಲೂ ಹಾಗೂ ವೈಟ್ ಕಲರ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಎಂಬ್ರಾಯ್ಡರ್ ವರ್ಕ್ನಲ್ಲಿ ಬಂದಿದೆ. ನೆಕ್ ಡಿಸೈನ್ ಎಲ್ಲ ನೋಡ್ಬೋದು, ವಿ ಶೇಪ್ ಥರ ಎಲ್ಲ ಬಂದು ತುಂಬ ಚೆನ್ನಾಗಿದೆ. ಒಳ್ಳೆ ಮೆಟೀರಿಯಲಲ್ಲಿ ಬಂದಿದೆ ಹಾಗೂ ಇದರ ಶಾಲ್ ಹಾಗೂ ಪ್ಯಾಂಟ್ ಕೂಡ ತುಂಬ ಚೆನ್ನಾಗಿದೆ. ತುಂಬ ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ನೋಡ್ಬೋದು ಗೈಸ್, ಇದರ ಸ್ಲೀವ್ಸ್ ಅಂತೂ ತುಂಬ ಸಖತ್ತಾಗಿದೆ. ಸ್ಲೀವ್ಸ್ ಎಲ್ಲ 3/4 ಸ್ಲೀವ್ಸ್ ಆಗಿಬಿಟ್ಟು ಅದರಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಆಗಿ ತುಂಬ ಚೆನ್ನಾಗಿದೆ. ಇದು ಬಂದಿದ್ದರ ಶಾಲ್, ಇದು ಶಾಲ್ ಕೂಡ ಒಳ್ಳೆಯ ಮೆಟೀರಿಯಲಲ್ಲಿ ಬಂದಿದೆ. ಪ್ಯಾಂಟ್ ನೋಡ್ಬೋದು, ಪ್ಯಾಂಟ್ ಕೂಡ ತುಂಬ ಚೆನ್ನಾಗಿದೆ. ಪ್ಯಾಂಟ್ನ ಲೆಂತ್ನಲ್ಲಿಯೂ ಕೂಡ ಎಂಬ್ರಾಯ್ಡರಿ ವರ್ಕ್ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಈಗ ಇದರ ಟಾಪನ್ನೆಲ್ಲ ಓಪನ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ಈ ಕುರ್ತಿ ಬಂದು ಕಾಫ್ ಲೆಂತ್ವರೆಗೆ ಇದೆ. ಒಳ್ಳೆ ಮೆಟೀರಿಯಲಲ್ಲಿ ಬಂದಿದೆ, ಎಂಬ್ರಾಯ್ಡರ್ ವರ್ಕ್ನಲ್ಲಿ ಬಂದಿದೆ. ನೋಡ್ಬೋದು, ಇದರಲ್ಲಿ ಫುಲ್ ಎಂಬ್ರಾಯ್ಡರ್ ವರ್ಕ್ ಇರೋದು ಸ್ಲೀವ್ಸ್ನಲ್ಲಿ ಹಾಗೂ ಡ್ರೆಸ್ನಲ್ಲಿ ಬಂದು ಫುಲ್ ಇದೆ. ವೈಟ್ ಹಾಗೂ ಬ್ಲೂ ಕಲರ್ನಲ್ಲಿ ಒಳ್ಳೆಯ ಕಾಂಬಿನೇಷನ್ ಇದು ನೋಡ್ಬೋದು.
ಪಾರ್ಟಿ ವೇರ್ಗೆ ಹಾಕ್ಬೋದು, ಕಾಲೇಜ್ಗೆ, ಆಫೀಸ್ ವೇರ್ಗೆ ಎಲ್ಲ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ. ಸಿಂಪಲಾಗಿ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು. ಸ್ಲೀವ್ಸ್ ಬಂದು 3/4 ಸ್ಲೀವ್ಸ್ನಲ್ಲಿ ಬಂದಿದೆ ಹಾಗೂ ಸ್ಲೀವ್ಸ್ನಲ್ಲಿಯೂ ಕೂಡ ಎಂಬ್ರಾಯ್ಡರ್ ವರ್ಕ್ ಇದೆ. ಟಾಪ್ನ ಲೆಂತ್ ನೋಡ್ಬೋದು, ಹೀಗಿರುತ್ತೆ. ತುಂಬ ಚೆನ್ನಾಗಿದೆ ನೋಡ್ಬೋದು ಗೈಸ್, ತುಂಬ ಚೆನ್ನಾಗಿ ಬಂದಿದೆ. ಇದರ ಬ್ಯಾಕ್ ತೋರಿಸ್ತೇನೆ ಹೇಗಿದೆ ಅಂತ. ಟಾಪ್ನ ಬ್ಯಾಕ್ ಬಂದು ತುಂಬ ಸಿಂಪಲ್ ಆಗಿದೆ, ನೋಡ್ಬೋದು ಹೀಗೆ ಇದೆ, ನೋಡ್ಬೋದು ತುಂಬ ಚೆನ್ನಾಗಿ ಬಂದಿದೆ. ತುಂಬ ಒಳ್ಳೆಯ ಕಲರ್ನಲ್ಲಿ ಬಂದಿದೆ. ಪಿಕ್ಚರ್ನಲ್ಲಿ ತೋರಿಸಿದ ಅದೇ ಕಲರ್ನಲ್ಲಿ ಬಂದಿದೆ. ಇದರಲ್ಲಿ ತುಂಬ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ಇಲ್ಲಿ S, M, L, XL, XXL, XXXL ವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ಇದರಲ್ಲಿ ನಾನು ಎಸ್ ಸೈಜನ್ನು ಪರ್ಚೇಸ್ ಮಾಡಿರೋದು. ಅದಕ್ಕಂತೂ ಗೈಸ್ ಒಳ್ಳೆ ರೇಟಿಂಗ್ಸ್ ಕೂಡ ಸಿಕ್ಕಿದೆ, 4 ಸ್ಟಾರ್ ರೇಟಿಂಗ್ ಸಿಕ್ಕಿದೆ ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ನೋಡ್ಬೋದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, 5 ಸ್ಟಾರ್ ರೇಟಿಂಗ್ಸ್ ಕೂಡ ಸಿಕ್ಕಿದೆ. ಇದರ ಪ್ಯಾಂಟ್ ಹೇಗೆ ಬಂದಿದೆ ಅಂತ ನೋಡೋಣ. ಇದರ ಪ್ಯಾಂಟ್ ಬಂದು ಟಾಪ್ನ ಅದೇ ಮೆಟೀರಿಯಲಲ್ಲಿ ಬಂದಿದೆ ಹಾಗೂ ಈ ಪ್ಯಾಂಟ್ನ ಲೆಂತ್ನಲ್ಲಿ ನೋಡ್ಬೋದು ಒಳ್ಳೆ ಎಂಬ್ರಾಯ್ಡರಿ ಡಿಸೈನ್ ಬಂದಿದೆ. ಟಾಪ್ನ ಸ್ಲೀವ್ಸ್ನಲ್ಲಿ ಬಂದಿರುವ ಅದೇ ಎಂಬ್ರಾಯ್ಡರಿ ಡಿಸೈನ್ ಇಲ್ಲಿಯೂ ಕೂಡ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಇದರ ಎಲಾಸ್ಟಿಕ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದರಲ್ಲಿ ಬಂದು ಇನ್ನೊಂದು ಕಲರ್ ಕೂಡ ಅವೈಲೇಬಲ್ ಆಗಿದೆ ಈ ಕುರ್ತಾ ಸೆಟ್ನಲ್ಲಿ. ಬಟ್ ನನಗೆ ಈ ಕಲರ್ ತುಂಬ ಇಷ್ಟವಾಯಿತು. ಇದರಲ್ಲಿ ನೋಡ್ಬೋದು ಪರ್ಪಲ್ ಕಲರ್ ಕೂಡ ಬಂದಿದೆ. ಬಟ್ ಈ ಬ್ಲೂ ವೈಟ್ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಸಖತ್ತಾಗಿ ಬಂದಿದೆ. ನಿಮಗೆ ಇಷ್ಟವಾಗಿದ್ದರೆ ಪರ್ಪಲ್ ಕಲರ್ ಕೂಡ ನಿಮಗೆ ಚೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಎರಡು ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ. ಪರ್ಸ್ನಲಿ ನನಗೆ ಬ್ಲೂ ಹಾಗೂ ವೈಟ್ ಕಲರ್ ಕಾಂಬಿನೇಷನ್ ಇಷ್ಟವಾಗಿರೋದ್ರಿಂದ ಇದನ್ನು ನಾನು ಪರ್ಚೇಸ್ ಮಾಡಿದ್ದೇನೆ. ಇದರ ದುಪ್ಪಟ್ಟ ನೋಡ್ಬೋದು ಹೀಗೆ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಇದನ್ನು ವೇರ್ ಮಾಡಿದರೆ ಹೇಗಿರುತ್ತೆ ಅಂತ ವಿಡಿಯೋ ಹಾಕ್ತೇನೆ. ಇದು ಗೈಸ್ ವೇರ್ ಮಾಡಿದರೆ ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದು ಹಾಗೂ ನೋಡಲಿಕ್ಕೂ ಕೂಡ ತುಂಬ ಸ್ಟೈಲಿಶ್ ಆಗಿದೆ. ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ತುಂಬ ಕಡಿಮೆ ಅಂದರೆ ಕಡಿಮೆ ರೇಟ್ನಲ್ಲಿ ಮೀಶೋದಲ್ಲಿ ಸಿಗ್ತಾ ಇದೆ. ಈ ಥರ ಒಳ್ಳೆಯ ಕ್ವಾಲಿಟಿ ಇರುವ ಕುರ್ತಿ ಸೆಟ್ಟೆಲ್ಲ ನಿಮಗೆ ಶಾಪ್ನಲ್ಲಿ ಕೇಳಿದರೆ ಒಳ್ಳೆಯ ರೇಟ್ ಹೇಳ್ತಾರೆ. ಬಟ್ ಇದು ಅತಿ ಕಡಿಮೆ ರೇಟ್ನಲ್ಲಿ ಮೀಶೋದಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಬಂದು ₹480ಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ₹511ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಇದರಲ್ಲಿ ಇನ್ನೊಂದು ಕಲರ್ ಕೂಡ ಅವೈಲೇಬಲ್ ಆಗಿದೆ, purple white colour combination. So ನಿಮಗೆ ಅದು ಇಷ್ಟವಾಗಿದ್ದರೆ ಅದು ಕೂಡ ಪರ್ಚೇಸ್ ಮಾಡ್ಬೋದು, ಇದೇ ಟೈಪ್ನಲ್ಲಿ ಬರುತ್ತೆ. ಇವತ್ತಿನ ಈ ವಿಡಿಯೋ ಹಾಗೂ ಇವತ್ತಿನ ಈ ಎಲ್ಲ ಕುರ್ತಿ ಸೆಟ್ಗಳು ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ ಹಾಗೂ ಬೆಲ್ಲೈಕನನ್ನು ಆನ್ ಮಾಡಿ ಇಡಿ. ಮೀಶೋದಲ್ಲಿ ಪರ್ಚೇಸ್ ಮಾಡಿರುವ ಹೊಸ ಹೊಸ ಪ್ರಾಡಕ್ಟ್ಗಳ ವಿಡಿಯೋ ಹಾಕ್ತಾ ಇರ್ತೇನೆ. ಸೊ ನೋಟಿಫಿಕೇಷನ್ ಬಂದರೆ ನಿಮಗೆ ಈಸಿಯಾಗಿ ನೋಡ್ಬೋದು. So thank you for watching the video. Please subscribe to my channel.